ನಮಸ್ಕಾರ ಗುರುಗಳೇ, ನಾನು ನಿಮ್ಮ UP ಹುಡುಗ SK ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಈ ವ್ಲಾಗು ಸ್ವಲ್ಪ ಚೇಂಜ್ ಇರುತ್ತೆ. ಟ್ರೈನ್ ಜರ್ನಿ ಮಾಡ್ತಿಲ್ಲ, ಫ್ಲೈಟ್ ಜರ್ನಿ ಮಾಡ್ತಿಲ್ಲ, ಬಸ್ ಜರ್ನಿ ಮಾಡ್ತಿಲ್ಲ, ಟ್ರಾವೆಲ್ vlog ಮಾಡ್ತಿಲ್ಲ. ಈ ವೀಡಿಯೋಲಿ ನಾನು ನಿಮ್ಗೆ ತೋರಿಸ್ತಿರೋದು ಇವಾಗ ನಮ್ಮ ದೇಶದಲ್ಲಿ ದೀಪಾವಳಿ ಹಬ್ಬ ಮತ್ತು ನಮ್ಮ ಫುಲ್ ದೇಶದಲ್ಲಿ ದೀಪಾವಳಿ ಹಬ್ಬ ಬರ್ತಿದೆ. ಸೊ ಕೆಲವೇ ದಿನದಲ್ಲಿ. ಅದಾದಮೇಲೆ ನಾರ್ತ್ ಸೈಡು ಛಟ್ ಪೂಜಾ, UP, Bihar, Jharkhand, ಉತ್ತರಾಖಂಡಲ್ಲೆಲ್ಲ ಛಟ್ ಪೂಜಾ ನಿಮ್ಗೆ ಗೊತ್ತಿರತ್ತೆ, ವೀಡಿಯೋಸ್ ನೋಡಿರ್ತೀರ. ಛಟ್ ಪೂಜಾ ಅಂದರೆ ಎಷ್ಟು ದೊಡ್ಡ ಏನಂತಾರೆ ಫೆಸ್ಟಿವಲ್ಲು ನಾರ್ತ್ ಸೈಡು, ನಮ್ಮ UP, Bihar, Jharkhand, Uttarakhand ಸೈಡಲ್ಲಿ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ ನಮ್ಮ SMVT Sir M Visvesvaraya terminal railway ಸ್ಟೇಷನ್ಗೆ ನಿಮಗೆ ತೋರ್ಸೋಕ್ಕೆ ಏನೆಲ್ಲ ಎಕ್ಸ್ಟ್ರಾ ಫೆಸಿಲಿಟೀಸ್ ಪ್ರೊವೈಡ್ ಮಾಡಿದ್ದಾರೆ, ಕ್ರೌಡ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡೋಕ್ಕೆ ಮತ್ತು ಕ್ರೌಡ್ಸ್ಗೆಲ್ಲ ಏನೆಲ್ಲ ಎಕ್ಸ್ಟ್ರಾ ಫೆಸಿಲಿಟೀಸ್ ಪ್ರೊವೈಡ್ ಮಾಡ್ತಿದ್ದಾರೆ ಅದ್ರ ಎಲ್ಲ ತೋರಿಸೋ ಬದಲು, ತೋರ್ಸೋಕ್ಕಿಂತ ಮುಂಚೆ ನಿಮ್ಮ ಹತ್ರ ನಾನು ಒಂದು ಕ್ವೆಶನ್ ಕೇಳಬೇಕು. ಲಾಸ್ಟ್ ಇಯರು ಮತ್ತು ಈ ಇಯರು ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೇಸ್ ಅವರು ಎಷ್ಟು ಸ್ಪೆಷಲ್ ಟ್ರೈನ್ ಲಾಂಚ್ ಮಾಡಿದರು, ಎಷ್ಟು ರೌಂಡ್ ಟ್ರಿಪ್ಪು ಲಾಂಚ್ ಮಾಡಿದರು, ದಯವಿಟ್ಟು ಕಮೆಂಟ್ ಮಾಡಿ. ನಾನು ಒಂದು ಸ್ವಲ್ಪ ಸ್ವಲ್ಪ ಸೆಕೆಂಡ್ಸಲ್ಲಿ ನಿಮ್ಗೆ ತಿಳಿಸ್ತೀನಿ, ಬಟ್ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಅಷ್ಟರೊಳಗೆ ನಿಮಗೆ ನಾನು SMVT railway station ತೋರಿಸ್ತೀನಿ. ಬಟ್ ಕಮೆಂಟ್ ಮಾಡೋದು ಮಾತ್ರ, ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡಿ. ಸೊ ಇದು ನೀವು ನೋಡ್ಬೋದು SMVT railway station ಗುರುಗಳೇ. ಸೊ ಇಲ್ಲಿ ನೀವು ನೋಡೋಕೆ ಹೋದರೆ ನಿಮ್ಗೆ ಇಲ್ಲಿ ರೈಲ್ ರೆಸ್ಟೋ ಸಿಗುತ್ತೆ. ಸೊ ರೆಸ್ಟೋರೆಂಟ್ ಆನ್ ಟ್ರೈನ್ ಅಂತ ನೀವು ಅನ್ಕೊಬೋದು ಇದು. ಸೊ ಇದರಲ್ಲಿ ನಿಮಗೆಲ್ಲ ಆಪ್ಷನ್ಸ್ ಎಲ್ಲ ಸಿಗುತ್ತೆ. ಪಕ್ಕದಲ್ಲಿ ಯಾವುದೋ ಒಂದು ಚಿಕ್ಕ ಅಂಗಡಿ ಇದೆ ಸ್ಟಾಲು. ಸೊ ಅಲ್ಲೂ ನಿಮಗೆ ಚಿಪ್ಸು, ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಸಿಗುತ್ತೆ. ಸೊ ನೀವು ಕಮೆಂಟ್ ಮಾಡಿದ್ರ, ಇನ್ನೂ ಕಮೆಂಟ್ ಮಾಡಿಲ್ಲ ಅಂದರೆ ಒಂದು ಸೆಕೆಂಡ್ ಇನ್ನೂ ಕೊಡ್ತೀನಿ, ದಯವಿಟ್ಟು ಕಮೆಂಟ್ ಮಾಡಿ ಬೇಗ. ಸೊ ನಾನು ಹೇಳೋಕ್ಕಿಂತ ಮುಂಚೆ ಲೈಕ್ ಎಷ್ಟು ಟ್ರಿಪ್ಸ್ ಎಲ್ಲ ಮಾಡಿದರು ನಮ್ಮ ರುದ್ರಾಬಾಯಿ ನಿಮ್ಗೆ ಹೇಳ್ತಾರೆ. ರುದ್ರಾಬಾಯಿ, ಲಾಸ್ಟ್ ಇಯರ್ ಅಕ್ಟೋಬರಲ್ಲಿ ಎಷ್ಟು ಸ್ಪೆಷಲ್ ಟ್ರೈನ್ ಬಂದಿತ್ತು?
ಲಾಸ್ಟ್ ಇಯರಲ್ಲಿ 47 ಸ್ಪೆಷಲ್ ಟ್ರೈನ್ ಲಾಂಚ್ ಮಾಡಿದ್ರು, 71 ಟ್ರಿಪ್ಸ್ ಏನೋ ಅದಾಯಿತು.
ಹಾಂ,
ಬಟ್ ಈ ಸಾರಿ 58 ಸ್ಪೆಷಲ್ ಟ್ರೈನು ಡಿಮ್ಯಾಂಡ್ ಜಾಸ್ತಿ ಇದ್ದಿದ್ದಕ್ಕೆ ಆಮೇಲೆ 171 ಟ್ರಿಪ್ಸ್ ಓಡಿಸಿದ್ದಾರೆ, ಡಬಲ್ ಆಲ್ಮೋಸ್ಟ್.
ಆಲ್ಮೋಸ್ಟ್ ಡಬಲ್. ಹೆಂಗೆ ಅನಿಸ್ತಿದೆ? ನೀವು ಆಲ್ರೆಡಿ ನೋಡ್ಕೊಂಬಂದ್ರಿ.
ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ. ಪ್ರತಿಯೊಂದು ಟ್ರೈನ್ನು SMVTಯಿಂದ ಇದನ್ನು ಆರಿಜಿನೇಟ್ ಮಾಡ್ತಿರೋದು. ಅದಕ್ಕೆ ಇಲ್ಲೆಲ್ಲ ಫೆಸಿಲಿಟೀಸ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ಹೋಲ್ಡಿಂಗ್ ಏರಿಯಾ ಇದೆ, ಚಾರ್ಜಿಂಗ್ ಸಾಕೆಟು, ಡ್ರಿಂಕಿಂಗ್ ವಾಟ್ರು, ಮತ್ತು ಎಕ್ಸ್ಟ್ರಾ ನಿಮಗೆ ಚಾರ್ಜಿಂಗ್ ಸಾಕೆಟ್ ಫೆಸಿಲಿಟೀಸ್ ಇದೆ, ಡ್ರಿಂಕಿಂಗ್ ವಾಟರ್ ಇದೆ. ಆಮೇಲೆ ಇದು ಹೋಲ್ಡಿಂಗ್ ಏರಿಯಾದಲ್ಲಿ ಆರಾಮಾಗಿ ನೀವು ಏನಿಲ್ಲ ಅಂದ್ರೆ ಒಂದು 400 ಜನ ಕುಂದ್ರಬೋದು, ಅಷ್ಟು ಆರಾಮಾಗಿ ಸ್ಪೇಸ್ ಇದೆ. ಮತ್ತು ವಾಶ್ರೂಮ್ ಫೆಸಿಲಿಟೀಸ್ ಎಲ್ಲ ಇಲ್ಲಿ ಚೆನ್ನಾಗಿ ಇದನ್ನು ಮಾಡಿದ್ದಾರೆ.
ಸೊ ರುದ್ರಾಬಾಯಿ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟರು, ನಾನು ಕೊಡ್ಬೋದಿತ್ತು, ಬಟ್ ನಮ್ಮ ರುದ್ರಾಬಾಯಿ ಕೊಡಬೇಕಂತ ನಾನು ಕೊಡಲಿಲ್ಲ ಇನ್ಫಾರ್ಮೇಷನು. ಸೊ ಬನ್ನಿ, ನಿಮಗೆಲ್ಲ ಫೆಸಿಲಿಟೀಸ್ ತೋರಿಸ್ತೀನಿ, ಏನೆಲ್ಲ ಎಕ್ಸ್ಟ್ರಾ ಫೆಸಿಲಿಟೀಸ್ ಮಾಡಿಸಿದ್ದಾರೆ. ನಾರ್ಮಲ್ ನಿಮ್ಗೆ ಗೊತ್ತಿರೋದು, ನಾರ್ಮಲ್ ನಮ್ಮ ರೈಲ್ವೆ ಸ್ಟೇಷನ್ ನೀವು ಸುಮಾರು ಜನ ನೋಡಿರ್ತೀರಾ. ಸೊ ಇವಾಗ ಏನೆಲ್ಲ ಎಕ್ಸ್ಟ್ರಾ ಇದೆ ಅಂತ ಅದು ನಿಮ್ಗೆ ತೋರಿಸ್ತೀನಿ. ನಾನು ಆಲ್ರೆಡಿ ನಿಮ್ಗೆ ತೋರಿದೆ. ಇದು ನಮ್ಮ SMVT railway station, ಇದೆಲ್ಲ ನಿಮ್ಮದು ರೆಸ್ಟೋ ಲೈಕ್ ಡೈನಿಂಗ್ ಏರಿಯಾ ನೋಡಿ. ಇದೊಂದು ಎಕ್ಸ್ಟ್ರಾ ನಮ್ಮ SWR ಅವರು ಪ್ರೊವೈಡ್ ಮಾಡಿದ್ದಾರೆ, ವೆಯ್ಟಿಂಗ್ ಏರಿಯಾ ಅಂತ ಟೆಂಟ್ ಎಲ್ಲ ಹಾಕಿದ್ದಾರೆ. ಸೊ ನಿಮ್ಗೆ ಗೊತ್ತಿರುತ್ತೆ SMVTಯಿಂದ ಮ್ಯಾಕ್ಸಿಮಮ್ಮು ನಾರ್ತ್ ಇಂಡಿಯಾ, ಇದು ಪಟ್ನಾ ಕಡೆ, ಗುವಾಹಟಿ ಕಡೆ, ಅಸ್ಸಾಂ ಕಡೆ ಎಲ್ಲ ಮ್ಯಾಕ್ಸಿಮಮ್ ಟ್ರೈನ್ಸು SMVTಯಿಂದ ಹೋಗುತ್ತೆ. ಸೊ ಅದರಿಂದನೇ ನೀವು ನೋಡ್ಬೋದು ಇಲ್ಲೆಲ್ಲ ನಿಮಗೆ ಟೆಂಟ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ, ಮತ್ತು ಎಕ್ಸ್ಟ್ರಾ ಚೇರ್ಸ್ ಪ್ರೊವೈಡ್ ಮಾಡಿದ್ದಾರೆ. ಆಲ್ಮೋಸ್ಟ್ 300 to 400 ಪೀಪಲ್ನ ಅಕಾಮಡೇಟ್ ಮಾಡುತ್ತೆ. ಮತ್ತು ಇಲ್ಲಿ ನೋಡ್ಬೋದು ನೀವು ಕಾಮನ್ನು ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಸಿಂಗಲ್ ಟ್ಯಾಪ್ ನೀವು ನೋಡ್ಬೋದು. ಆ ಥರ ಟ್ಯಾಪ್ಸು ಫುಲ್ಲು ಈ ಟೆಂಟು ಒಂದು 4 ಟ್ಯಾಪ್ಸ್ ಅಟ್ಯಾಚ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಜನ ಕೂತ್ಕೊಳಕ್ಕೆ ಏನು ಕಡಿಮೆ ಜಾಗ ಇಲ್ಲ ಗುರು. ಮತ್ತು ನೀವು ಅಲ್ಲಿ ಚಾರ್ಜಿಂಗ್ ಸಾಕೆಟು ನೋಡ್ಬೋದು. ಆ ಥರ ಸುಮಾರು ಚಾರ್ಜಿಂಗ್ ಸಾಕೆಟ್ ಇವರು ಪ್ರೊವೈಡ್ ಮಾಡಿದ್ದಾರೆ ನಮ್ಮ ಈ SMVT railway station extra ಟೆಂಟಲ್ಲಿ. Actually ಇವಾಗ ಸ್ವಲ್ಪ ಒಳಗಡೆ ಬಂದ್ಬಿಟ್ಟಿದ್ದೀನಿ. ನೀವು ನೋಡೋಕೆ ಹೋದರೆ ಇಲ್ಲೊಂದು ಡಿಜಿಟಲ್ ಎಕ್ಸ್ಟ್ರಾ ಬೋರ್ಡ್ ಪ್ರೊವೈಡ್ ಮಾಡಿದ್ದಾರೆ. ನೀವು ನೋಡ್ಬೋದು ಹಗ್ಗದಿಂದ ಕಟ್ಟಿದ್ದಾರೆ. ಸೊ ಇದು ನಾನು ಕೇಳಿದೆ, ಸೊ ಇದೊಂದು ಎಕ್ಸ್ಟ್ರಾ ಪ್ರೊವೈಡ್ ಮಾಡಿದ್ದಾರೆ, ಮೊದಲು ಇದು ಇಲ್ಲಿದ್ದಿಲ್ಲ. ಮತ್ತು ಜನರಿಗೆ ಅಲ್ಲಿ ನೀವು ನೋಡ್ಬೋದು ನಾರ್ಮಲ್ ಬೋರ್ಡ್ ಪ್ರೊವೈಡ್ ಮಾಡಿದ್ದಾರೆ. ಯಾಕಂದರೆ ಅಲ್ಲಿ ಡಿಜಿಟಲ್ ಬೋರ್ಡ್ ಪ್ರೊವೈಡ್ ಮಾಡೋಕ್ಕಾಗಲ್ಲ. ಸೊ ನಾರ್ಮಲ್ ಬೋರ್ಡಲ್ಲಿ ಎಲ್ಲ ಟ್ರೈನ್ಸ್ ಎಲ್ಲ ಬರ್ದಿರ್ತಾರೆ, ಟ್ರೈನ್ ನಂಬರ್ಸ್ ಎಲ್ಲ ಬರ್ದಿರ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು ವೇಟಿಂಗ್ ಏರಿಯಾ ಅಂತ ಇಲ್ಲಿ ಹಾಕಿದ್ದಾರೆ, ಯಾತ್ರಿ ಸುವಿಧಾ ಕೇಂದ್ರ ಅಂತ ಅಲ್ಲಿ ಬರ್ದಿದ್ದಾರೆ. ಸೊ ಇದು ಎಕ್ಸ್ಟ್ರಾ ವೇಟಿಂಗ್ ಏರಿಯಾ. ಆಬ್ವಿಯಸ್ಲಿ ಇದು ದೀಪಾವಳಿ ಹಬ್ಬ, ಛಟ್ ಹಬ್ಬ ಎಲ್ಲ ಆಗಾದ್ಮೇಲೆ ರಶ್ ಕಡಿಮೆ ಆಗಾದ್ಮೇಲೆ ಇದನ್ನೆಲ್ಲ ಫುಲ್ಲು ತೆಗಿಬಹುದು, ತೆಗಿಲೇಬೇಕಾಗುತ್ತೆ. ಬಟ್ ನೋಡೋಣ. ಈ ಕಡೆನೂ ನೀವು ಅಲ್ಲಿ ನೋಡ್ಬೋದು, ಆ ವೇಟಿಂಗ್ ಏರಿಯಾನೂ ಇದೆ, ಇಲ್ಲೊಂದು ಎಕ್ಸ್ಟ್ರಾ ಟೆಂಟ್ ಹಾಕಿದ್ದಾರೆ. ಮತ್ತು ಈ ಥರ ನಿಮಗೆ ಪ್ರತಿಯೊಂದು ಜಾಗದಲ್ಲಿ <clears throat> UTS unreserved ticket ತೆಗಿಯೋಕ್ಕೆ QR codes ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಪ್ರತಿಯೊಂದು ಜಾಗದಲ್ಲಿ ಯಾರ್ಯಾರಿಗೆ ಈ ಫೆಸಿಲಿಟಿ ಯೂಸ್ ಮಾಡೋಕ್ಕೆ ಬರುತ್ತೆ, ನಮ್ಮ UTS app use ಮಾಡಿ ಅವರು ಬುಕ್ ಮಾಡ್ಕೊಬೋದು. ಮತ್ತು ಇನ್ನೂ ಏನು ಎಕ್ಸ್ಟ್ರಾ ಫೆಸಿಲಿಟಿ ಅಂದರೆ ನೀವು ನೋಡ್ಬೋದು ATVMs machines, automatic ticket vending machines ಎಲ್ಲ ಆಚೆಗೆ ಬಿಟ್ಟಿದ್ದಾರೆ, ಎಕ್ಸ್ಟ್ರಾ ಆಗಿದ್ದಾರೆ. ಒಳಗಡೆ ಇದ್ದಿದ್ದು ಸ್ವಲ್ಪ ಆಚೆಗೆ ಬಿಟ್ಟಿದ್ದಾರೆ. ಸೊ ಜನ ಅಲ್ಲಿ ಟಿಕೆಟ್ ಇಸ್ಕೊಂಡ್ಬಿಟ್ಟು ಯಾರಿಗೆ ಟ್ರೈನ್ ಇದೆ ಅವ್ರು ಮಾತ್ರ ಒಳಗಡೆ ಹೋಗಿ ಜಾಸ್ತಿ ಕ್ರೌಡ್ ಮಾಡಬಾರ್ದಂತ ಎಲ್ಲ ಆಚೆ ಇಕ್ಬಿಟ್ಟು ಇದೆಲ್ಲ ಫೆಸಿಲಿಟಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಇವಾಗ ಹಂಗೆ ಮಾಡ್ತಿರೋದು. ಎಕ್ಸ್ಟ್ರಾ RPFs ಎಲ್ಲ ಇದ್ದಾರೆ ಇಲ್ಲಿ, ಸುಮಾರು RPFs ಇದ್ದಾರೆ. RPFs full control ಮಾಡ್ತಿದ್ದಾರೆ. ಯಾರ್ದು ಟ್ರೈನ್ ಲೇಟ್ ಇದೆ ಅವ್ರನ್ನ ಇಲ್ಲಿ ಕಳಿಸ್ಬಿಟ್ಟು ಇಲ್ಲಿ ಕೂಡಿಸ್ತಾ ಇದ್ದಾರೆ ಆ್ಯಕ್ಚುಲಿ. ಯಾಕಂದರೆ ಒಳಗಡೆ ಹೋದ್ರೆ ತುಂಬ ರಶ್ ಆಗಿಬಿಡುತ್ತಲ್ಲ, ಅದಕ್ಕೆ ಒಳಗಡೆ ಹೋಗಕ್ಕೆ ಬಿಡ್ತಿಲ್ಲ, ಯಾರ್ದು ಟ್ರೈನ್ ಸದ್ಯಕ್ಕೆ ಇಲ್ಲ ಅಂತ. ನಾನು ನಮ್ಮ railway station SMVT railway station ಒಳಗೆ ಬಂದುಬಿಟ್ಟಿದ್ದೀನಿ. ಸೊ ನಿಮ್ಗೆ ಹೇಳಕ್ಕೆ ಹೋದರೆ ಇದು ಬಂದು ಇಂಡಿಯಾದ first centralised AC railway station. So ಇದೇ ಒಳಗಡೆಯಿಂದ ಹಿಂಗೆ ಕಾಣಿಸುತ್ತೆ ನಮ್ಮ ರೈಲ್ವೆ ಸ್ಟೇಷನ್ನು SMVT ಒಳಗಡೆಯಿಂದ. ಇದು ಫುಲ್ಲು ವೇಟಿಂಗ್ ಏರಿಯಾ ಹಾಲ್ ಥರ ಮಾಡಿದ್ದಾರೆ. ಸೊ ಇಲ್ಲಿ ಜನ ವೇಟ್ ಮಾಡಿ, ಇಲ್ಲೂ ಜನ ವೇಟ್ ಮಾಡ್ತಿದ್ದಾರೆ ಆ್ಯಕ್ಚುಲಿ. ಸೊ ಅಲ್ಲಿ ನೀವು ಮೇಲೆ ನೋಡ್ಬೋದು AC ಎಲ್ಲ ಅಟ್ಯಾಚ್ ಮಾಡಿದ್ದಾರೆ. ಸೊ ಇಲ್ಲಿ ಅಷ್ಟೊಂದು ಸೀಟಿಂಗ್ ಇಲ್ಲ ಅಂತ ಆಚೆ ಕಡೆ ಸೀಟಿಂಗ್ ಮಾಡಿದ್ದಾರೆ. ಸೊ ಜನ ಅಲ್ಲೆಲ್ಲ ಕೂತ್ಕೊಬೋದಂತ. ಸೊ ನೀವು ಎಂಡಲ್ಲೂ ನೋಡ್ಬೋದು, ಅದು ಎಂಡು ಫುಲ್ ವೇಟಿಂಗ್ ಹಾಲು. ಮತ್ತು ಈ ಕಡೆ ರೈಟ್ ಸೈಡ್ ಈ ಕಡೆ full ticket booking. So unreserved tickets, reserve tickets ಎಲ್ಲ ಅಲ್ಲಿಂದ ತೊಗೊಬಹುದು. ಬನ್ನಿ ಮುಂದೆ ಹೊರಟೋಕ್ಕಿಂತ ಮುಂಚೆ ಫಟಾಫಟ ನಮ್ಮದು ಬೆಂಗಳೂರು ಬೆಳಗಾವಿ ಗಾಡಿ ಹೋಗ್ತಿದೆ ಸ್ಪೆಷಲು, SMVT Belagavi special ಹೋಗ್ತಿದೆ. ಅದು ನಿಮಗೆ ಡಿಪಾರ್ಚರು ಎಲ್ಲ ತೋರಿಸ್ಬಿಟ್ಟು ಬರ್ತೀನಿ. ಸೊ ಇದು ನೀವು ನೋಡ್ಬೋದು, ನಿಮಗೆ ಫಟಾಫಟ ಡಿಪಾರ್ಚರ್ ತೋರ್ಸೋಕ್ಕೆ ಆಲ್ಮೋಸ್ಟ್ ಡಿಪಾರ್ಚರ್ ಟೈಮ್ ಆಗಿದೆ. ನಮ್ಮ SMVT Belagavi like special ಟ್ರೈನ್ದು ನೋಡ್ಬೋದು ನೀವು. ಪ್ಲ್ಯಾಟ್ಫಾರ್ಮ್ ನಂಬರ್ ಯಾವ್ದು ಗುರು 6 ನಾನೇ ಮರ್ತೋಗ್ಬಿಡ್ತೀನಿ ಇಲ್ಲಿ S6 ನೋಡ್ಬಿಟ್ಟು. ಸೊ ಸ್ಪೆಷಲ್ ಟ್ರೈನ್ ಸ್ಟಾರ್ಟ್ ಮಾಡಿದ್ದಾರೆ. ನಿಮಗೆ ಸ್ಟಾರ್ಟಿಂಗಲ್ಲಿ ನಾನು ಎಲ್ಲಿರ್ತೀನಿ, ಈಗ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಎಷ್ಟು ಸ್ಪೆಷಲ್ ಟ್ರೈನ್ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲೇ ಸ್ಪೆಷಲ್ ಟ್ರೈನ್ ಸ್ಟಾರ್ಟ್ ಮಾಡಿದರು, ಇವಾಗ ಸ್ಪೆಷಲ್ ಟ್ರೈನ್ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಇಮ್ಯಾಜಿನ್ ಮಾಡಿ, ಸೌತ್ ವೆಸ್ಟರ್ನ್ ರೈಲ್ವೇಸು ಫಾರ್ಮು ಎಲ್ಲಿಂದ ಎಲ್ಲಿಗೆ ಹೋಗ್ತಿದೆ. ಇವಾಗ ನಿಮಗೋಸ್ಕರ ನಾನು ಆ್ಯಕ್ಚುಲಿ ನಡ್ಕೊಂಡು ಫುಲ್ ಅಲ್ಲಿಂದ S4 ಎಲ್ಲೋ ಇದ್ದೆ S6 ಹತ್ರ. ಸೊ ಅಲ್ಲೋಗಿ ಬಂದಿದೆ. ನಿಮಗೆ ಲೈಕ್ ಲೋಕೋಮೋಟಿವ್ ತೋರ್ಸಕ್ಕೆ ನಾನು ಫುಲ್ ಮುಂದೆ ಬಂದ್ಬಿಟ್ಟಿದ್ದೀನಿ. ಯಾಕಂದರೆ ನಿಮ್ಗೆ ಗೊತ್ತಿರತ್ತೆ ಮ್ಯಾಕ್ಸಿಮಮ್ ಸ್ಪೆಷಲ್ ಟ್ರೈನ್ಗೆ ಲೋಕೋ ಯಾವ್ದು ಅಟ್ಯಾಚ್ ಮಾಡೋದಲ್ಲಿ ವ್ಯಾಗ್ 9. ನಾನು ಶಾಕ್ ಆಗಿದ್ದೀನಿ, ನಮ್ಮ ಈ SMVT Belagavi like special ಟ್ರೈನ್ಗೆ ಯಾವ ಲೋಕೋಮೋಟಿವ್ ಅಟ್ಯಾಚ್ ಮಾಡಿದ್ದಾರೆ ಗೊತ್ತಾ? ಇಲ್ಲಿ ನೋಡಿ, ವ್ಯಾಬ್ 7 ಗುರು, 37773 ಇಂಜಿನ್ ನಂಬರ್ ಇದೆ ನಮ್ಮ ಸ್ಪೆಷಲ್ ಟ್ರೈನ್. ನಿಮ್ಗೊಂದು ಪ್ರೂಫ್ ತೋರಿಸ್ಬೇಕಂದ್ರೆ ಅದು ತೋರಿಸ್ಬಿಡ್ತೀನಿ, SMVT Belagavi like Belagavi ಅಂತ. ಇಲ್ಲಿ ನೋಡಿ, ಟ್ರೈನ್ ನಂಬರ್ 06503 SMVT BGM SMVT. ಮತ್ತು ಟೈಮ್ ನೋಡಿ 5:28 ಆಗಿದೆ. ಇನ್ನೂ 2 ನಿಮಿಷದಲ್ಲಿ ಡಿಪಾರ್ಚರ್ ಆಗತ್ತೆ ನಮ್ಮ ಈ ಸ್ಪೆಷಲ್ ಟ್ರೈನ್ದು. ಆ್ಯಕ್ಚುಲಿ ನಮ್ಮ ಟ್ರೈನ್ ಟೈಮ್ ಆಗಿದೆ, ಪಾಸ್ಟ್ 5:30 ಆಗಿದೆ. ಬಟ್ ನಿಮ್ಗೆ ಗೊತ್ತಲ್ಲ ಸ್ಪೆಷಲ್ ಟ್ರೈನು ಸ್ವಲ್ಪ ಡಿಲೇ ಆಗತ್ತೆ. ಸೊ ಸದ್ಯಕ್ಕೆ ಡಿಲೇ ಇದೆ. ಬಟ್ ನೀವು ನೋಡೋಕೆ ಹೋದರೆ ಪ್ಲ್ಯಾಟ್ಫಾರ್ಮ್ ಎಲ್ಲ ಫುಲ್ ಕ್ಲೀನ್ ಇದೆ. ಕ್ರೌಡ್ ಮ್ಯಾನೇಜ್ಮೆಂಟ್ ಮಾತ್ರ SWRದು ಸಕ್ಕತ್ತಾಗಿದೆ ಗುರು. ಸೊ ಇದು ನಿಮಗೆ ಹಾರ್ನ್ ಕೇಳಿಸಿರುತ್ತೆ, ಅದು ನಮ್ಮ ಸ್ಪೆಷಲ್ ಗಾಡಿ ಇದೆ ನೋಡಿ. ಪಾಸಿಂಗ್ ಸಿಗ್ನಲ್ ನಿಮ್ಗೆ ಗ್ರೀನ್ ಕಾಣಿಸ್ತಿದ್ಯಾ? ನಮ್ಮ ರುದ್ರಣ್ಣ ಮುಂದೆ ಇದ್ದಾರೆ, ಇಲ್ಲ ಕಾಣಿಸ್ತಿಲ್ಲ. ನೀವು ನೋಡೋಕೆ ಹೋದ್ರೆ ಜನ ಲೇಟ್ ಆಗ್ತಿದ್ರು, ಬಟ್ ನಮ್ಮ ಗಾರ್ಡ್ ಅವರು ನಿಲ್ಲಿಸ್ಬಿಟ್ಟು ಟ್ರೈನ್ ಹೊಟ್ಬಿಟ್ಟಿದ್ರು, ಬಸ್ ಸ್ಟೀಲ್ ನಿಲ್ಲಿಸ್ಬಿಟ್ಟು ಪ್ಯಾಸೆಂಜರ್ನ ಹತ್ತಿಸಿದ್ರು. ನೀವು ಮಾತಾಡೋಕೆ ಇದನ್ನ ಆ್ಯಕ್ಚುಲಿ ಹೇಳೋಕೆ ಹೋದ್ರೆ 3 ಜನ ಟ್ರೈನ್ ಲೇಟ್ ಆಗ್ತಿದ್ರು, 3 ಜನ ಲೇಟ್ ಬಂದರು, ಇಬ್ಬರು ಆಲ್ರೆಡಿ ಬಂದಿದ್ರು. ಒಂದು ಹುಡುಗಿ ಎಸ್ಕಲೇಟ್ರಿಂದ ಓಡ್ ಬಂದು ಪಟ್ ಅಂತ ನಮ್ಮ ಮುಂದೆನೇ ನಂದು ಮತ್ತು ರುದ್ರಾಬಾಯಲ್ಲಿ ಮುಂದೆ ಹೋಗ್ತಾರೆ, ಕಾಲ ಹತ್ರನೇ ಬಿದ್ದೋಗ್ಬಿಟ್ಟಿದೆಲ್ಲ. ಎತ್ತಿದ್ರಿ ನಾವು. ಅದಾದ್ಮೇಲೆ ನಾವಂದ್ರಿ ಗಾಡಿಗೆ ರಿಕ್ವೆಸ್ಟ್ ಮಾಡಿ ಕೈ ತೋರಿಸಿ ಗಾಡು ನಿಲ್ಲಿಸ್ತಾರೆ. ಸೊ ಇವ್ರು ಇಲ್ಲಿಂದ ಗಾಡಿಗೆ ರಿಕ್ವೆಸ್ಟ್ ಕೈ ಎಲ್ಲ ತೋರಿಸಿದ್ರು, ಗಾಡಿ ನೋಡಿದ್ರು, ಸ್ಲೀಪರ್ ಕ್ರಾಸ್ ಆಯಿತು, AC ಹತ್ರ ಬಂದು ಗಾಡಿ ಅವ್ರು ನಿಲ್ಲಿಸ್ಬಿಟ್ಟಿದ್ರು. ಸೊ ಇದೊಂದು ನಮ್ಮ ಗಾಡಿಗೆ ಸಲ್ಯೂಟು, ಅವ್ರು ಅಟ್ಲೀಸ್ಟ್ ನಿಲ್ಸಿದ್ರು, ಜನಗೆ ಟ್ರೈನ್ ಸಿಕ್ತು, ಅವ್ರು ಅಟ್ಲೀಸ್ಟ್ ಅವ್ರ ಡೆಸ್ಟಿನೇಷನ್ಗೆ ಹೋಗ್ಬೋದು. ನೋಡಿದ್ರಿ ಪ್ಲಾಟ್ಫಾರ್ಮ್ ನಂಬರ್ 6 ನಮ್ಮದು SMVT Belagavi special ಹೋಯ್ತು. ಸೊ ಇವಾಗ ನಾನು ಪ್ಲಾಟ್ಫಾರ್ಮ್ ನಂಬರ್ 2 ಮತ್ತು 3 ಮಧ್ಯದಲ್ಲಿ ಬಂದ್ಬಿಟ್ಟಿದ್ದೀನಿ. ಸೊ ನೀವು ನೋಡೋಕೋದ್ರೆ 2 ಅಲ್ಲಿ ನಮ್ಮ SMVT Thiruvananthapuram north ಗಾಡಿ ನಿಂತ್ಕೊಂಡಿದೆ. ಸೊ ಇದನ್ನು ಕವರ್ ಮಾಡ್ಬಿಡೋಣ ಅಂತ ಬಂದೆ. ಇಲ್ಲಿ ನೋಡಿ ಕ್ಲೀನ್ಲಿನೆಸ್ ಗುರು, ಹಬ್ಬ ಟೈಮಲ್ಲಿ ನಮ್ಮ SMVTನ ಇಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಹೆವಿ ಅಂದರೆ ಹೆವಿ ಅಲ್ವಾ. ಸೊ ನಿಮಗೆ ಅಲ್ಲಿ ಬ್ರಿಡ್ಜ್ ಮೇಲೆ ಸ್ಕೈ ಬ್ರಿಡ್ಜ್ ಯೂಸ್ ಮಾಡ್ಕೊಂಡು ಹೋಗೋಕ್ಕೂ ವೇ ಸಿಗತ್ತೆ, ಅದಾದ್ಮೇಲೆ ಅಂಡರ್ ಪಾಸ್ ಯೂಸ್ ಮಾಡ್ಕೊಂಡು ಹೋಗೋಕ್ಕೂ ನಿಮ್ಗೆ ಇಲ್ಲಿ ಜಾಗ ಪ್ರೊವೈಡ್ ಮಾಡಿದ್ದಾರೆ. ಸೊ ಈಗ ನೀವು 2 ವೇಸಲ್ಲೂ ಕಮ್ಯುನಿಕೇಟ್ ಮಾಡ್ಬೋದು ಏನಾದ್ರು ಜಾಸ್ತಿ ರಶ್ ಇದ್ದರೆ. ಇದರಲ್ಲಿ ಅಷ್ಟೊಂದು ರಶ್ ನನ್ಗೆ ನೋಡೋಕೆ ಸಿಗ್ತಿಲ್ಲ, ಅಷ್ಟೊಂದು ಜನ ಇದನ್ನು ಯೂಸ್ ಮಾಡ್ತಿಲ್ಲ. ಸುಮಾರು ಜನ ಯೂಸ್ ಮಾಡ್ತಿರೋದು ಸ್ಕೈ ಬ್ರಿಡ್ಜೆ. ಪ್ಲಾಟ್ಫಾರ್ಮ್ ನಾನು ನಿಮ್ಗೆ ತೋರಿಸ್ನಲ್ಲ ಕ್ಲೀನಿನೆಸ್ಸು, ನಾನು ಇನ್ನೂ ಇಲ್ಲೇ ಇದ್ದೀನಿ 2 ಅಲ್ಲಿ. ಸೊ 2 ಅಲ್ಲಿ ನೀವು ನೋಡ್ಬೋದು ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಬರ್ತಿದ್ದಾರೆ. ಮತ್ತು ಪಕ್ಕದಲ್ಲಿ ನಮ್ಮ ಪ್ಲಾಟ್ಫಾರ್ಮ್ ನಂಬರ್ 3 ಅಲ್ಲಿ SMVB Bidar SMVB special train 06539 06540.
ಬೀದರ್ಗೆ ನಂದು ಇನ್ನೂ ಒಂದು ಟ್ರಿಪ್ ಆಗಿಲ್ಲ ಗುರು. ಬೀದರ್ಗೆ ಒಂದು ಟ್ರಿಪ್ ಮಾಡ್ಬೇಕಂತಿದ್ದೀನಿ. ಬೇಗನೆ ಅದು ಪ್ಲ್ಯಾನ್ ಸಕ್ಸಸ್ ಆಗಬೇಕು. ಪ್ಲ್ಯಾನ್ ಮಾಡ್ತೀನಿ, ಪ್ಲ್ಯಾನ್ ಸಕ್ಸಸ್ ಆಗ್ತಿಲ್ಲ. ಆ್ಯಕ್ಚುಲಿ ನಂದು ಮೇನು ಬರಂತಿದ್ದೆ, ಮೇನೇ ಆಯಿತು, ಆಫೀಸ್ ಕೆಲಸ ಸ್ವಲ್ಪ ಪ್ರೆಷರ್ ಬಂದ್ಬಿಡ್ತು. ಸೊ ಬೀದರ್ ಕಡೆ ಬರೋಕ್ಕಾಗಲಿಲ್ಲ. ಮತ್ತು ಒಂದು ಸೀರೀಸ್ ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮ್ಗೆ ಗೊತ್ತಿರತ್ತೆ ಆ ಸೀರೀಸು, ಎಲ್ಲ ವೀಡಿಯೋಲಿ ಹೇಳ್ತೀನಿ. ಸೊ ಬೇಗನೆ ಆ ಸೀರೀಸ್ ಇವಾಗ ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟ್ ವೀಕು ಅಥವಾ ಅದ್ರ ನೆಕ್ಸ್ಟ್ ವೀಕು ಸೀರೀಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಸೀರೀಸಲ್ಲಿ ಗಿವ್ ಅವೇ ಇರುತ್ತೆ. ಗಿವ್ ಅವೇ ಮಾತ್ರ ಸಕ್ಕತ್ತಾಗಿರುತ್ತೆ. ಅದೆಲ್ಲ ನೋಡೋಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರ್ಬೇಕು ನೀವು. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಮ್ಮ ರುದ್ರಾಬ್ರೋನು SMVT special, like SMVT Bidar special ಗಾಡಿ ಕ್ಯಾಪ್ಚರ್ ಮಾಡ್ತವ್ರೆ. ಅವ್ರು ಆಲ್ರೆಡಿ ವೀಡಿಯೋ ಮಾಡಿದ್ದಾರೆ, ನಂದು ಪೆಂಡಿಂಗ್ ಇದೆ. ಬೇಗನೆ, ಬೇಗ ಅಂದರೆ ಬೇಗನೆ ಆ ವಿಡಿಯೋ ತರೋಕ್ಕೆ ಪ್ರಯತ್ನ ನಾನು ಮಾಡ್ತೀನಿ. ಇದು ನಾನು ಇವಾಗ ಮನೆಗೆ ರೀಚ್ ಆಗಿಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ವೀಡಿಯೋ ರೈಲ್ವೆ ಸ್ಟೇಷನಲ್ಲಿ SMVTಯಲ್ಲಿ ಎಂಡ್ ಮಾಡೋಕ್ಕಾಗಲಿಲ್ಲ. ಎಡಿಟಿಂಗ್ ಮಾಡ್ತೀನಿ ನಾನು. ಆ್ಯಕ್ಚುಲಿ ನಂಗೆ ಗೊತ್ತಾಗಲೇ ಇಲ್ಲ ವೀಡಿಯೋ ಎಂಡ್ ಮಾಡಿಲ್ಲ ಅಂತ. ನಾನು ರುದ್ರವಾಗಿ ಮಾತಾಡಿಕೊಂಡು ಆಮೇಲೆ ಹೋದ್ರಿ, ತಿನ್ನೋಕ್ಕೆಲ್ಲ ಹೋಗ್ಬಿಟ್ರಿ. ಸೊ ನನ್ಗೆ ಗೊತ್ತಾಗಲಿಲ್ಲ. ಇವಾಗ ಎಡಿಟಿಂಗ್ ಮಾಡೋಕೆ ಕೂತ್ಕೊಂಡಿದ್ದೀನಿ ನಾನು. ಅಯ್ಯೋ ಗುರು, ಎಂಡಿಂಗೇ ಮಾಡಿಲ್ಲ ವೀಡಿಯೋದು ಅಂತ ಲೈಕ್ ಅನ್ಕೊತಿದ್ದೀನಿ. ಆವಾಗ ಅದಕ್ಕೆ ಇವಾಗ ಎಂಡಿಂಗ್ ಮಾಡ್ತೀನಿ. ಸೊ ಮಾತಾಡೋಕೆ ಹೋದರೆ ಇನ್ನೂ ಒಂದು ಕೆಲವು ಇನ್ಫಾರ್ಮೇಷನ್ ನಿಮ್ಗೆ ಕೊಡಬೇಕು. ಸೊ ನೀವೇನಾದರೂ ಟಿಕೆಟು ಪರ್ಚೇಸ್ ಮಾಡೋಕ್ಕೆ ಹೋದರೆ ಸ್ಟೇಷನ್ಸಲ್ಲಿ SMVT ಅಲ್ಲ, ಎಲ್ಲಾದರೂ SBC, Hubballi, Ballari, Hosapete, Gadag, Bidar, Kalaburagi ಎಲ್ಲಾದರೂ ನೀವು ಹೋದರೆ, ಮಂಗಳೂರು ಯಾವ ಸೈಡು ನೀವು ಹೋದರೆ ದಯವಿಟ್ಟು ಕೌಂಟ್ರಿಂದ ಟಿಕೆಟ್ ತೊಗೊಳ್ಳಿ, ಇಲ್ಲಾಂದರೆ IRCTC official ಆ್ಯಪ್ಸಿಂದ ಎಲ್ಲ ಟಿಕೆಟ್ ತೊಗೊಳ್ಳಿ. ಈ ಏಜೆನ್ಸ್ಗಳು ಇರ್ತಾರಲ್ಲ SBCಯಲ್ಲಿ, ನಮ್ಮ ಬೆಂಗಳೂರು KSR ಬೆಂಗಳೂರಲ್ಲಿ ಏಜೆನ್ಸ್ ಹತ್ರ ಎಲ್ಲ ತೊಗೊಳಕ್ಕೆ ಮ್ಯಾಕ್ಸಿಮಮ್ ಹೋಗಬೇಡಿ. ಯಾಕಂದರೆ ಸ್ವಲ್ಪ ಜೆನ್ವನ್ ಏಜೆನ್ಸು ಇರ್ತಾರೆ, ಸ್ವಲ್ಪ 420 ಏಜೆನ್ಸು ಇರ್ತಾರೆ. ನಿಮಗೆ ಟಿಕೆಟ್ ಕೊಟ್ಬಿಡ್ತಾರೆ ಸುಮ್ಮನೆ, ಅದು ವ್ಯಾಲಿಡ್ ಇರಲ್ಲ. ಸೊ ಅದು ಹಾಕಿದ್ರಲ್ಲಿ ನಾನು ಅದು ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಆ ಪೋಸ್ಟರ್ದು. ಅದು ಹೇಳಿದರು, do not buy purchase from other people ಅಂತ, purchase ticket from authentic place, booking counter or IRCTC official app ಅಂತ. ಇದೊಂದು ಇನ್ಫಾರ್ಮೇಷನ್ ಇತ್ತು. ಇನ್ನೊಂದು, all over India water bottle 15 rupees ಇದ್ದಿದ್ದು ಇವಾಗ 14 ರುಪೀಸ್ ಆಗಿದೆ. ಸೊ ದಯವಿಟ್ಟು ನೀವು ಯಾವ್ದಾದ್ರು ವಾಟರ್ ಬಾಟ್ಲ್ 1 ಲೀಟ್ರ್ ತೊಗೊಂಡ್ರೆ ದಯವಿಟ್ಟು 14 ರುಪೀಸ್ ಪೇ ಮಾಡಿ. ಇನ್ನೊಂದು, ನೀವು ATVM ಮಷೀನ್ಸಿಂದ ಏನಾದರೂ ನೀವೇ ಏನಾದರೂ ಟಿಕೆಟು ಸ್ಕ್ಯಾನ್ ಮಾಡಿ ನೀವೇನಾದರೂ ತೊಗೊಂಡ್ರೆ ಓಕೆ, ನೀವು ಪೇ ಮಾಡಿ. ಇನ್ನೊಂದು ಏನಂದರೆ, ಸ್ವಲ್ಪ ಜನ ಕ್ಯಾಶಲ್ಲಿ ಅಲ್ಲಿ ಕೂತ್ಕೊಂಡಿರ್ತಾರೆ, ಒಬ್ಬರು ಏಜೆಂಟ್ ಥರ ಕೂತ್ಕೊಂಡಿರ್ತಾರೆ ATVM ಮಷೀನಿಂದ, IRCTC ಕಡೆಯಿಂದ. ಸೊ ಅವರು ಟಿಕೆಟ್ ತೆಗ್ದು ಕೊಡ್ತಾರೆ. ದಯವಿಟ್ಟು 1 ರೂಪಾಯಿ ಎಕ್ಸ್ಟ್ರಾ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಸಲ ನಾನು ಬೆಳಗಾವಿಯಿಂದ ಬರ್ತಿದ್ದೆ, Belagavi super fast general journey ಮಾಡಿದೆ. ಸೊ ಅದ್ರಲ್ಲಿ ಬಂದಾಗ ಟಿಕೆಟ್ ಏನೋ ಎಕ್ಸ್ ಅಮೌಂಟ್ ಇತ್ತು, ಪ್ಲಸ್ 5 ರುಪೀಸ್ ತೊಗೊಂಡ್ರು. ನಾನು ಕೇಳಿದ್ರೆ ಏನಂದರೆ ರೌಂಡ್ ಆಫ್ ಅಂತೆ. ನನಗೆ ಆವಾಗ ಅಷ್ಟೊಂದು ಐಡಿಯಾ ಇದ್ದಿಲ್ಲ ಎಕ್ಸ್ಟ್ರಾ ಕೊಡ್ಬಾರ್ದು ಅಂತ. ಸೊ ನನಗೆ ಇವಾಗ ಐಡಿಯಾ ಬಂದಿದೆ ಕಿ ಎಕ್ಸ್ಟ್ರಾ ಕೊಡಬಾರ್ದು. ಸೊ ನಿಮಗೆ ನಾನು ತಿಳಿಸ್ತೀನಿ, ನಿಮ್ಗೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಏನಾದರೂ ಏಜೆನ್ಸ್ ಹತ್ರ ತೊಗೊಂಡ್ರೆ ATVM machine ಹತ್ರ ದಯವಿಟ್ಟು 1 ರೂಪಾಯಿನೂ ಎಕ್ಸ್ಟ್ರಾ ಕೊಡೋಕ್ಕೆ ಹೋಗಬೇಡಿ. ಎಷ್ಟು ಟಿಕೆಟ್ ಇರುತ್ತೆ ಅಷ್ಟೇ ಟಿಕೆಟ್ ಪ್ರೈಸ್ ಕೊಡಬೇಕು. ಯಾಕಂದರೆ ಅವ್ರಿಗೆ ಆಲ್ರೆಡಿ IRCTC pay ಮಾಡ್ತಿರುತ್ತೆ. I hope ನಿಮಗೆ ವೀಡಿಯೋ ಇಷ್ಟ ಆಗಿರ್ಬೋದು. ಏನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕೇಳಿ ಕಮೆಂಟ್ ಸೆಕ್ಷನಲ್ಲಿ. ಕಮೆಂಟಲ್ಲಿ ನಾನು ಪ್ರತಿಯೊಂದು ಕಮೆಂಟು ರಿಪ್ಲೈ ಮಾಡ್ತಿದ್ದೀನಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸರಿ, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಅಷ್ಟವರೆಗೂ ಜೈ ಭಾರತ, ಜೈ ಕರ್ನಾಟಕ ಗುರುಗಳೇ.